zudio ದಲ್ಲಿ ಆಫರ್ ನಡೀತಾ ಇತ್ತು ಅಂತ ಕೇಳಿದ್ದೆ. ಅದು ಹೇಗಿದೆ ನೋಡ್ಕೊ ಬರೋಣ ಅಂತ ನಾನು ನಮ್ಮ ಯಜಮಾನ್ರು ಹೋಗಿದ್ವಿ. ಹುಡುಗಿರಿಗೆ ಕಲೆಕ್ಷನ್ಸ್ ಏನೋ ಇತ್ತು, ಆದರೆ ಸೈಜ್ ಸಿಗ್ತಾನೆ ಇರಲಿಲ್ಲ. ಆಫರ್ ಅಲ್ವಾ, ಮುಂಚೆನೇ ಎಲ್ಲ ಎತ್ಕೊಂಡಿದ್ರು ಅನ್ಸುತ್ತೆ. ನಾನಿಲ್ಲಿ ಕೆಲವೊಂದು ಬಟ್ಟೆಗಳು ನೋಡ್ತಾ ಇದ್ದೆ ತಗೊಳ್ಳೋಣ ಅಂತ. ಆಫರಲ್ಲಿ ಇದ್ರೂ ಕೂಡ ನನಗದು ಜಾಸ್ತಿ ದುಡ್ಡು ಅಂತ ಅನ್ನಿಸ್ತಾ ಇತ್ತು. ನಮ್ಮ ಯಜಮಾನ್ರಿಗೆ ಏನಾರು ತಕ್ಕೊಡೋಣ ಅಂತ ಕರ್ಕೊ ಬಂದೆ ಇಲ್ಲಿ ಆಫರ್ ಅಂತ. ಯಾವುದು ಕೂಡ ಇಷ್ಟ ಆಗಲಿಲ್ಲ. ಕಾಸಿಗೆ ತಕ್ಕನ ಕಜಾಯ ಅಂತಾರೆ ನೋಡಿ. ದುಡ್ಡು ಕಮ್ಮಿ ಇದೆ ಅಂತ ಆಫರಲ್ಲಿ ತಗೊಳಕ್ ಹೋಗ್ಬೇಡಿ, ಕ್ವಾಲಿಟಿ ನೋಡಿದೆ.
ಹುಡುಗರ್ಗೂ ಅಷ್ಟೇನು ಕಲೆಕ್ಷನ್ ಇರಲಿಲ್ಲ. ಹುಡ್ಕಿ ಜಾಲಾಡಿದ್ರೆ ಅಲ್ಲೊಂದು ಇಲ್ಲೊಂದು ಚೆನ್ನಾಗಿರೋ ಸಿಗ್ಬೋದು, ಇಲ್ಲ ಅಂದ್ರೆ ಅದು ಕೂಡ ಸಿಗೋದಿಲ್ಲ. ನಮಗಿಷ್ಟ ಆಗೋದಕ್ಕೆ ಆಫರೇ ಇರೋದಿಲ್ಲ, ಆಫರ್ ಇರೋದು ನಮಗೆ ಇಷ್ಟನೇ ಆಗೋದಿಲ್ಲ. ಹೇಗಿದ್ರು ಇಷ್ಟು ದೂರ ಬಂದಿದ್ದು, ಇವಳಿಗೆ ಹೇಳ್ದೆ ಇಲ್ಲೇ ನೋಡು ನಿನ್ಗೆ ಯಾವ್ದಾದ್ರು ಚೆನ್ನಾಗಿದ್ಯಾ, ಚೆನ್ನಾಗಿ ಆಫರ್ ಸಿಕ್ಕಿದ್ರೆ ತಗೋ ಅಂತ ಹೇಳ್ದೆ. ಇವಳು ಯಾವ್ದ್ಯಾವ್ದೋ ಸೆಲೆಕ್ಟ್ ಮಾಡಿದ್ಲು. ಕೊನೆಗೆ ಬಿಲ್ಲಿಗೆ ತಗೊಂಡೋದಾಗ ಅದನ್ನು ಕೂಡ ತಗೊಳ್ಳಿಲ್ಲ. ನಾನು ಕೆಲವೊಂದು ಡ್ರೆಸ್ಗಳನ್ನ ಟ್ರೈ ಮಾಡಿದೆ, ಬಟ್ ಯಾವುದು ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಕೂಡ ಯಾವ ಡ್ರೆಸ್ನು ತಗೊಳ್ಳಿಲ್ಲ. ಮತ್ತು ಶೂಗೆ ತುಂಬಾನೇ ಆಫರ್ ಇದೆ ಅಂತ ಹೇಳ್ತಾ ಇದ್ರು, ಯಾವುದು ಕೂಡ ಚೂರುನು ಚೆನ್ನಾಗಿರ್ಲಿಲ್ಲ.
ತಗೊಳಕ್ಕೆ ಅಂತ ಬಂದಿದ್ದು ನಿಮಗೆ, ನೀವೇ ಏನೋ ತಗೊಳ್ಳಿಲ್ಲ ಅಂದಮೇಲೆ ನಾನು ಇನ್ನೇನು ತಗೊಳ್ಳಿ? ಜೀವನದಲ್ಲಿ ಎರಡು ರೀತಿಯ ನೋವುಗಳಿರುತ್ತವೆ. ಒಂದು ನಿಮ್ಮನ್ನು ನೋಯಿಸಿದರೆ, ಇನ್ನೊಂದು ನಿಮ್ಮನ್ನು ಬದಲಾಗಿಸುತ್ತದೆ. ನಿಮಗೆ ಸಿಗುವ ಪಾಲನ್ನು ಕೇಳಿ ನೋಡಿ, ಎಲ್ಲ ಸಂಬಂಧಗಳ ಮುಖವಾಡ ಕಳಚಿ ಬೀಳುತ್ತದೆ. ನಿಮಗೆ ಸಿಗುವ ಪಾಲನ್ನು ಬಿಟ್ಟು ನೋಡಿ, ಎಲ್ಲ ಮುಳ್ಳುಗಳು ಹೂವಾಗಿ ಬದಲಾಗುತ್ತದೆ. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಎಲ್ಲರ ದಿನ ಶುಭವಾಗಲಿ.